ಜಗತ್ತಿನಲ್ಲಿ ಫಿಸ್ಕಲ್ ಡೆಫಿಸಿಟ್ ಏನಿದೆ ಅದು ಹೆಚ್ಚಾಗ್ತಾ ಹೋಗ್ತಾ ಇತ್ತು ಪ್ರತಿಯೊಂದು ರಾಷ್ಟ್ರಕ್ಕೂ ಕೂಡ. ನಮ್ಮದು ಹೆಚ್ಚಾಯಿತು, ಆದರೂ ಸಹ ಮತ್ತೊಮ್ಮೆ ನಾವು 4.9%ಗೆ ಫಿಸ್ಕಲ್ ಡೆಫಿಸಿಟನ್ನು ಇಳಿಸಿದ್ವಿ. ಇದು ಈಗಿನ ಬಜೆಟು ಮತ್ತು 10 ವರ್ಷದಲ್ಲಿ ಏನೇನಾಗಿದೆ ಕೆಲಸ, ಒಳ್ಳೆ ಕೆಲಸಗಳು, ಒಂದು ಆರ್ಥಿಕ ದೃಷ್ಟಿಕೋನದಲ್ಲಿ ಏನು ಒಳ್ಳೆ ಕೆಲಸ ಆಗಿದೆ ಅದಕ್ಕೆ ಒಂದು ಸಾಕ್ಷಿ ಅಂದರೆ ಇಂಥ ಒಳ್ಳೆ ಮಾರ್ಕರ್ಸ್ಗಳು ಬಂದಿರೋದು. ಅದು ಒಂದೇ ಅಲ್ಲ, ಬರೀ ಆರ್ಥಿಕತೆ ಅಲ್ಲ, ಅದರ ಜೊತೆಗೆ ನಮ್ಮ ಸಮಾಜದ ಪರಿಸ್ಥಿತಿ ಅದನ್ನು ಉತ್ತಮಗೊಳಿಸೋದಕ್ಕಾಗಿ ಏನೇನು ಒಳ್ಳೆ ಕೆಲಸಗಳಾಗಿದೆ ಅದನ್ನು ಕೂಡ ಅವರು ಪ್ರಸ್ತಾಪವನ್ನು ಮಾಡಿದರು. ಆವಾಸ್ ಯೋಜನಾ ಮೂಲಕ ಸುಮಾರು 25 ಕೋಟಿ ಮನೆಗಳನ್ನು ನಿರ್ಮಾಣ ಮಾಡಿರೋದು, ಜಲ್ ಜೀವನ್ ಮಿಷನ್ ಮೂಲಕ ಯಾವ ರೀತಿ ನೇರ ನಲ್ಲಿ ಸಂಪರ್ಕವನ್ನು ಮಾಡಿದರೂ ಕೂಡ ಅದು ಭಾಳ ಶ್ಲಾಘನೀಯದು. ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಮಲ್ಟಿ ಡೈಮೆನ್ಷನಲ್ ಪಾವರ್ಟಿ, ಬಡವರಿಗೆ ಆ ಪರಿಸ್ಥಿತಿಯಿಂದ ಆಚೆಗೆ ತರುವಂಥದ್ದು ಈ 10 ವರ್ಷದಲ್ಲಿ ಏನಾಗಿದೆ ಅದು ಹಿಂದೆ 60 ವರ್ಷದಲ್ಲಿ ಆಗದೇ ಇರೋ ಕೆಲಸ ಇವತ್ತಾಗಿದೆ. ಆ ಗರೀಬಿ ಹಟಾವೋ ಗರೀಬಿ ಹಟಾವೋ ಅಂತ 60 ವರ್ಷ ನಿರಂತರವಾಗಿ ಒಂದು ಸ್ಲೋಗನ್ ಆಗಿ ಅವರು ಹೇಳ್ತಾ ಬಂದಿದ್ರು. ಆದರೆ ನಿಜವಾಗ್ಲೂ ಆ ಒಂದು ಬಡವರ ಪರಿಸ್ಥಿತಿ ಉತ್ತಮಗೊಳಿಸುವ ಆಗಿರೋದು ಈ 10 ವರ್ಷದಲ್ಲೇ ಅಂತಲೂ ಕೂಡ ಭಾಳ ಸ್ಪಷ್ಟವಾಗಿ ರಾಷ್ಟ್ರಪತಿ ಅವರ ಭಾಷಣೆಯಲ್ಲಿ ನಮಗೆ ಕಾಣ್ಬೋದು. ಅದು ಒಂದೇ ಅಲ್ಲ, ನಮ್ಮ ಏನು ವಿಕಸಿತ ಭಾರತ ಇದೆ 2047, ಅಂದರೆ ಪಾಶ್ಚಾತ್ಯ ದೇಶಕ್ಕಿಂತ ಹೆಚ್ಚಾಗಿ ನಮ್ಮ ಭಾರತವನ್ನು ಅಭಿವೃದ್ಧಿ ಆಗಬೇಕು, ಒಂದು ಡೆವಲಪ್ಡ್ ನೇಷನ್ ಆಗಬೇಕಾಗಿರೋ ದೃಷ್ಟಿಯಿಂದ ಡೆವಲಪಿಂಗ್ ಆಗಿದ್ದೀವಿ. ಆ ಏನು ಕ್ರಮಗಳು ತಗೋಬೇಕು ಅದ್ರ ಬಗ್ಗೆಯೂ ಕೂಡ ಭಾಳ ಸ್ಪಷ್ಟವಾಗಿ ಈ 10 ವರ್ಷದಲ್ಲಿ ಕೆಲಸವನ್ನು ನಾವು ಕಾಣ್ಬೋದು. ಎಲ್ಲರಿಗೂ ವಿದ್ಯುತ್ ಬೇಕಾಗಿರೋದು, ಎಲ್ಲರಿಗೂ ನೀರು ಬೇಕಾಗಿದೆ, ಎಲ್ಲರಿಗೂ ಏನು ಮೂಲಭೂತ ಸೌಕರ್ಯಗಳು ಎಲ್ಲರಿಗೂ ಇರಬೇಕಾಗಿರೋದು ಭಾಳ ಮುಖ್ಯ. ಅದು ನಮ್ಮ ಇಕನಾಮಿಕ್ ಬೇಸ್ ಆಗಬೇಕಾಗಿರುವಂಥದ್ದು. ಆ ದೃಷ್ಟಿಯಲ್ಲಿ 10 ವರ್ಷದಲ್ಲಿ ಕೆಲಸ ಮಾಡಿರೋದು ಅದು ನಿಜವಾಗ್ಲೂ ಶ್ಲಾಘನೀಯ. ಸೊ ಈ ಸಂದರ್ಭದಲ್ಲಿ ರಾಷ್ಟ್ರಪತಿಯ ಭಾಷಣ ಬಹಳ ಸ್ಪಷ್ಟವಾಗಿ ಎಲ್ಲ ಅಂಶಗಳನ್ನು ಕವರ್ ಮಾಡಿ ಈ ಶ್ರೇಷ್ಠ ಭಾರತ ನಿರ್ಮಾಣಕ್ಕಾಗಿ ನಾವು ಮುಂದುವರಿತಾ ಇದ್ದೀವಿ. ವಿಕಸಿತ ಭಾರತವನ್ನು ಅಡಿಪಾಯವನ್ನು ಈ 10 ವರ್ಷದಲ್ಲಿ ನೆಟ್ಟಿದ್ದಾರೆ. ಈಗ ನಾವು ಅದಕ್ಕೆ ಭದ್ರವಾದ ಸ್ತಂಭವನ್ನು ನಿರ್ಮಾಣ ಮಾಡಬೇಕು ಮತ್ತು ಆ ಶ್ರೇಷ್ಠ ಭಾರತ ನಿರ್ಮಾಣಕ್ಕಾಗಿ ಮುಂದುವರಿಬೇಕಾಗಿರೋದು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಭಾರತದ ಒಂದು ಸುಭದ್ರತೆಗಾಗಿಯೂ ಭಾಳಷ್ಟು ಅವರು ಪ್ರಸ್ತಾಪವನ್ನು ಮಾಡಿದರು. ಕಾಶ್ಮೀರಲ್ಲಿ ಈ ಸತಿ ಒಳ್ಳೆಯ ಎಲೆಕ್ಷನ್ಸ್ ಆಗಿದೆ, ಎಲ್ಲಕ್ಕಿಂತ ಹೆಚ್ಚಾಗಿ ಜನರು ಬಂದು ಭಾಗವಹಿಸಿದ್ದಾರೆ ಚುನಾವಣೆಯಲ್ಲಿ, ಅದು ಬಹಳ ಶ್ಲಾಘನೀಯ ಅಂತಲೂ ಕೂಡ ಅವರು ರಿಮಾರ್ಕನ್ನು ಮಾಡಿದ್ದಾರೆ. ಅದ್ರ ಜೊತೆಗೆ ನಮ್ಮ ಕಂಟಿನ್ಯೂಡ್ ಎಂಫಸಿಸ್ ನಮ್ಮ ಡಿಫೆನ್ಸ್ ಮೇಲೆ, ಯಾವುದೇ ಒಂದು ದೊಡ್ಡ ಅಟ್ಯಾಕ್ ಆಗಿಲ್ಲ, ನಮ್ಮ ಏನು ಟೆರರಿಸಮು ಅನೇಕ ಏನೇನು ಘಟನೆಗಳು ಆಗ್ತಾ ಇತ್ತು ಹಿಂದೆ ಅದು ಸಂಪೂರ್ಣವಾಗಿ ಕಮ್ಮಿ ಆಗಿದೆ. ಕಾಶ್ಮೀರ್ ವ್ಯಾಲಿ ಒಂದು ಬಿಟ್ಟರೆ ಸಂಪೂರ್ಣವಾಗಿ ಕಮ್ಮಿ ಆಗಿರುವಂಥದ್ದು ನಿಜವಾಗ್ಲೂ ಭಾಳ ಶ್ಲಾಘನೀಯ. ಅದರ ಜೊತೆಗೆ ನಮ್ಮ ನಾರ್ತ್ ಈಸ್ಟ್ ಏನು ರಾಜ್ಯಗಳಿದ್ದಾವೆ, ಅದಕ್ಕೆ ಒಂದು ದೊಡ್ಡ ಒತ್ತನ್ನು ಕೊಟ್ಟಿದ್ದಾರೆ ನಮ್ಮ BJP ಸರ್ಕಾರ. ಒಂದು ನಿರ್ದಿಷ್ಟವಾದ ಸಚಿವರ ಸ್ಥಾನದಿಂದನೇ ಕೂಡ ಅಲ್ಲಿಗೆ ಬಹಳ ದೊಡ್ಡ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅಲ್ಲೂ ಕೂಡ ಎಲ್ಲ ಒಂದು ಏನು ಆರ್ಥಿಕ ಏನು ಫ್ಯಾಕ್ಟರ್ಸ್ಗಳಿದ್ದಾವೆ, ಅದನ್ನ ಸಂಪೂರ್ಣವಾಗಿ ಅದು ಹೆಚ್ಚಾಗಿ ಬರ್ತಾ ಇರೋದು ಬಹಳ ಶ್ಲಾಘನೀಯದು. ಮತ್ತು ಅವರು ಇವಾಗ ಭಾರತದ ಭಾರತೀಯರಿಗೋಸ್ಕರ ಅಂತ ನಾವು ನೋಡ್ತಾ ಇದ್ದೀವಿ, ಆ ದೃಷ್ಟಿಕೋನದಿಂದ ನೋಡ್ತಾ ಇದ್ದೀವಿ. 60 ವರ್ಷದಲ್ಲಿ ಯಾವತ್ತೂ ಆ ಭಾಗದ್ದು ಭಾರತ ಅಂತಾನೆ ನೋಡ್ತಾ ಇದ್ರು, ಒಂದು ಸ್ಟೆಪ್ ಮದರ್ಲಿ ಥರ, ಒಂದು ಸ್ಟೆಪ್ ಚೈಲ್ಡ್ ಥರ ಒಂದು ದೃಷ್ಟಿಯಿಂದ ನೋಡ್ತಾ ಇದ್ರು. ಇವಾಗ ಅದು ಭಾರತನೇ, ಅದು ಭಾರತಕ್ಕೆ ಬಹಳ ಒಂದು ಪ್ರಮುಖ ಸ್ಥಳ ಅಂತ ಆ ದೃಷ್ಟಿಯಿಂದ ಅದರ ಆ ಭಾಗದ ಅಭಿವೃದ್ಧಿನೂ ಕೂಡ ಮಾಡ್ತಾ ಇರೋದು ಬಹಳ ಶ್ಲಾಘನೀಯ ಅಂತಲೂ ಕೂಡ ಅವರು ರಿಮಾರ್ಕ್ ಮಾಡಿದ್ರು. ಎಲ್ಲ ಅಂಶಗಳು ನೋಡುವಾಗ 10 ವರ್ಷದಲ್ಲಿ ಈ ಒಂದು ಒಳ್ಳೆ ಕೆಲಸ ಆಗಿರೋದು ಶ್ಲಾಘನೀಯ ಅಂತ ಹೇಳಿ ಸಕಾರಾತ್ಮಕವಾಗಿ ನಾವೆಲ್ಲರೂ ಮುಂದುವರಿಬೇಕು ಅಂತ ಕೂಡ ಅವರು ಸಲಹೆಯನ್ನು ಕೊಟ್ಟು, ಭಾರತ ಮತ್ತು ನಾವು ಇಡೀ ಜಗತ್ತಿನಲ್ಲಿ ಇವಾಗ ಒಂದು ಎಕನಾಮಿಕ್ ಸೂಪರ್ ಪವರ್ ಆಗಬೇಕು, ಈ ವಿಶ್ವಗುರು ಮತ್ತು ಒಳ್ಳೆ ತತ್ವಗಳು ಏನು ಭಾರತದಲ್ಲಿ ಪಾರಂಪರೆಯಿಂದ ಬಂದಿರುವಂಥದ್ದು ಒಳ್ಳೆ ತತ್ವಗಳು, ಇದೆಲ್ಲನೂ ಕೂಡ ನಾವು ಇಡೀ ದೇಶಕ್ಕೆ, ಇಡೀ ಜಗತ್ತಿಗೆ ಅದು ಲಾಭ ಆಗಬೇಕು ಅಂತ ಆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತಲೂ ಕೂಡ ಭಾಳ ಒಳ್ಳೆ ಸ್ಪಷ್ಟವಾಗಿ ಕಾಣುತ್ತೆ. ಸೊ ಎಲ್ಲ ಒಳ್ಳೆ ಅಂಶಗಳನ್ನು ಅವರು ಪ್ರಸ್ತಾಪ ಮಾಡಿದರು ನಮ್ಮ ರಾಷ್ಟ್ರಪತಿಯವರ ಲೋಕಸಭೆಯಲ್ಲಿ ಮಾಡಿದ ಭಾಷಣ ಮೂಲಕ. ಅದಕ್ಕಾಗಿ ನಮ್ಮ ಸಂಪೂರ್ಣವಾದ ಬೆಂಬಲ ಇದೆ ಮತ್ತು ಅವರ ಸಲಹೆಗಾಗಿ ನಾವು ಮುಂದುವರಿತಾ ಇದ್ದೀವಿ ಅಂತ ನಾವು ಕೂಡ ಅವರ ಬೆಂಬಲಕ್ಕಾಗಿ ನಾವು ಕೂಡ ನಿಂತಿದ್ದೀವಿ ಅಂತ ನಾವು ಕೂಡ ಹೇಳಿದ್ದೀವಿ. ಮೊದಲನೇ ಸೆಷನ್ನಲ್ಲಿ ಭಾಳಷ್ಟು ಚರ್ಚೆ ನಡೀತು. ಎರಡು ಭಾಗದಿಂದ ಕೂಡ ಭಾಳ ಎನರ್ಜೆಟಿಕ್ ಆಗೂ ಕೂಡ ಇತ್ತು. ಆದರೂ ಸಹ ಭಾಳ ಸ್ಪಷ್ಟವಾಗಿ ಪ್ರಧಾನಮಂತ್ರಿನೂ ಕೂಡ ಹಂತದಲ್ಲಿ ಬಂದು ಅವ್ರು ಭಾಷಣ ಕೊಟ್ಟು ಎಲ್ಲ ರೀತಿಯಲ್ಲೂ ನಾವು ಕೂಡ ಸಿದ್ಧ ಇದ್ದೀವಿ ಅಂತ ಹೇಳಿದ್ದಾರೆ. ಅವರ ಬೆಂಬಲಕ್ಕಾಗಿ ನಾವೆಲ್ಲರೂ ನಿಂತು ನಮ್ಮ ನಮ್ಮ ಕ್ಷೇತ್ರದಲ್ಲಿ ನಾವು ಕೂಡ ಕೆಲಸ ಮಾಡ್ತೀವಿ ಅಂತ ನಾವು ಕೂಡ ಒಂದು ರೀತಿಯ ಒಂದು ತತ್ವದೊಂದಿಗೆ ನಾವು ಕೆಲಸ ಮಾಡ್ತೀವಿ ಅಂತ ನಾವು ಹೇಳಿದ್ವಿ. ಸೊ ಈ ನಿಟ್ಟಿನಲ್ಲಿ ನಾವೆಲ್ಲರೂ ಮುಂದುವರಿಬೇಕಾಗಿದೆ. ವಿಕಸಿತ ಭಾರತ ಒಂದು ಒಳ್ಳೆ ಯೋಜನೆ, ಅದು ಒಂದು ಒಳ್ಳೆ ದೃಷ್ಟಿಕೋನ, ಅದು ಒಳ್ಳೆ ದೃಷ್ಟಿ ಅದು. ಕಾರಣ ಅಂದರೆ ಇದು ಬರೀ 5 ವರ್ಷ ಅಲ್ಲ, 10 ವರ್ಷ ಅಲ್ಲ, 23 ವರ್ಷ ಮುಂದೆ ನಮ್ಮ ಮುಂಬರುವ ಪೀಳಿಗೆಗೆ ಒಂದು ಒಳ್ಳೆ ವಾತಾವರಣ ಸೃಷ್ಟಿಸುವಲು ಮೊದಲನೇ ಬಾರಿಗೆ ಯಾರಾದರೂ ಅಂಥ ಒಂದು ಲಾಂಗ್ ಟರ್ಮ್ ದೃಷ್ಟಿಯನ್ನು ನೆಟ್ಟಿರುವಂಥದ್ದು ನಮ್ಮ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರು. ಸೊ ಇದಕ್ಕಾಗಿ ನಾವೆಲ್ಲರೂ ಕೈ ಜೋಡಿಸಿ ಕೆಲಸ ಮಾಡಬೇಕಾಗಿರೋದು ಭಾಳ ಮುಖ್ಯ. ನಮ್ಮ ಬಜೆಟಲ್ಲೂ ನೋಡಿದ್ದಾರೆ, ಇದಕ್ಕೆ ಭಾಳ ಬಲಿಷ್ಠವಾದಂಥ ಬೆಂಬಲ ಕೊಟ್ಟಿದ್ದಾರೆ. ಇಲ್ಲಿ ನಮ್ಮ ಬಜೆಟ್ ಮೂಲಕ ಏನೇನು ನಮ್ಮ ಮೂಲಭೂತ ಸೌಕರ್ಯಗಳಿರ್ಬೋದು, ನಮ್ಮ ಮಹಿಳೆಯರ ಸಬಲೀಕರಣ ಇರ್ಬೋದು, ಯುವಕರಿಗೆ ಉದ್ಯೋಗವನ್ನು ಸೃಷ್ಟಿಸಲು ಕೌಶಲ್ಯ ಅಭಿವೃದ್ಧಿ ಇರ್ಬೋದು, MSME ಕ್ಷೇತ್ರದನ್ನು ಸಂಪೂರ್ಣವಾಗಿ ಪರಿವರ್ತನೆ ಮಾಡುವಂಥ ಕೆಲಸಕ್ಕಾಗಿ.